ಹಾಯ್, ಹಲೋ, ನಮಸ್ಕಾರ. ನಾನು ನಿಮಗೆ ಇವತ್ತು ವೆಫರ್ಸ್ ತಿನ್ನೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬೇಗ ಬೇಗ ರೆಡಿಯಾಗಿ ನನ್ನ ಪೇಜ್ನ ಫಾಲೋ ಕೂಡ ಮಾಡಿ, ಬೇಗ ಬೇಗ ರೆಡಿಯಾಗಿ ಬಂದುಬಿಡಿ, ಹೋಗೋಣ ಬನ್ನಿ ವೆಫರ್ಸ್ ತಿನ್ನೋಕ್ಕೆ. ಎಲ್ಲಿದೆ ಅಂತ ಕೇಳಿದರೆ, ಇದು ಗಾಂಧಿನಗರಲ್ಲಿ ಮಾಲೆಲ್ಲ ಇದೆ ಅಲ್ವಾ, ಅಲ್ಲೇ ಇದೆ. ನೋಡಿ ಎಷ್ಟು ಟೆಂಪ್ಟ್ ಆಗುತ್ತೆ ವೆಫರ್ಸ್ ಅಂದರೆ ಎಲ್ಲರಿಗೂ ಇಷ್ಟ ಅಲ್ಲ. ಬನ್ನಿ ಕರ್ಕೊಂಡು ಹೋಗ್ತೀನಿ ಇವತ್ತು ನಿಮ್ಮನ್ನು Belgium ವೆಫರ್ಸ್ ಅಂಥೇಳಿ. ಅಲ್ಲೇ ಶಾಪಿಂಗ್ ಮಾಡಿ ಮಾಲಲ್ಲಿ ಆರಾಮಾಗಿ ಇದನ್ನು ಎಂಜಾಯ್ ಮಾಡ್ಕೊಂಡು ಬರ್ಬೋದು. Belgium ವೆಫರ್ಸ್ ಸಕ್ಕತ್ತಾಗಿರುತ್ತೆ ಮಾತ್ರ, ಅಲ್ಟಿಮೇಟ್ ಟೇಸ್ಟು. ನೋಡಿ ಬನ್ನಿ ಒಳಗಡೆ ಎಂಟ್ರ್ ಆಗೋಣ, ಆರ್ಡ್ರ್ ಕೂಡ ಮಾಡಿ ಟೇಸ್ಟ್ ಹೆಂಗಿತ್ತು ಅಂತ ಕೂಡ ಹೇಳೋಣ. ಸಖತ್ ಯಮ್ಮಿ ಇರುತ್ತೆ ಮಾತ್ರ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಇದು. ನಾನು ಆರ್ಡ್ರ್ ಕೊಟ್ಟಿದ್ದೀನಿ ಐಸ್ ಕ್ರೀಮ್ ವೆಫಲ್ಸಲ್ಲಿ. ಅದು ಚಾಕ್ಲೇಟ್ ಸ್ಯಾಂಡಿ ತೊಗೊಂಡಿದ್ದು ನಾವು, ಅಲ್ಟಿಮೇಟ್ ಆಗಿತ್ತು. ಹಾಗೆ ಪಾರ್ಸಲ್ ಕೂಡ ತೊಗೊಂಬಂದೆ ನಾನು. ಇದು ನೋಡಿ ಒಳಗಡೆ ಇಂಟೀರಿಯರು, ಹಾಗೆ ಅವ್ರದ್ದು ಮೆನು ಬೋರ್ಡಲ್ಲಿದೆ ಮೇಲ್ಗಡೆ, ನಿಮ್ಗೆ ಏನೇನು ಬೇಕು ಅಂತೆಲ್ಲ ಅದರಲ್ಲಿರುತ್ತೆ. ಹಾಗೆ ಲೈವ್ ಕೌಂಟರ್ ಕೂಡ ಇದೆ. ಅವ್ರು ಮಾಡೋದೆಲ್ಲ ಪ್ರೋಸೆಸ್ ಕೂಡ ನೀವು ನಿಂತ್ಕೊಂಡು ನೋಡ್ಕೋಬೋದು ಅಲ್ಲೇ ಹೇಗೆ ಹೇಗೆ ಮಾಡ್ತಾರೆ ಅಂತ ಅಲ್ಲೇ ನೀಟಾಗಿ ಎಲ್ಲ ಗೊತ್ತಾಗತ್ತೆ ನಿಮಗೆ. ಸೊ ಹಾಗಾಗಿ ಲೈವ್ ಕೌಂಟರ್ ಕೂಡ ಇದೆ. ತುಂಬ ಟೇಸ್ಟಿಯಾಗಿತ್ತು ಮಾತ್ರ, ಅಲ್ಟಿಮೇಟ್. ನನ್ನ ಫೇವ್ರೆಟ್ ಸ್ಪಾಟ್ ಇದು. ನನಗೆ ಒಂದು ಫಿಫ್ಟೀನ್ ಡೇಸ್ ಒನ್ಸ್ ಆದರೂ ನಾನು ಇಲ್ಲಿ ಹೋಗೇ ಹೋಗ್ತೀನಿ, ಟ್ರೈ ಮಾಡೇ ಮಾಡ್ತೀನಿ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ. ಆಲ್ರೆಡಿ ಟ್ರೈ ಮಾಡಿದರೆ ಹೇಗಿತ್ತು ಅಂತ ಹೇಳಿ. ಇದೆ ನೋಡಿ ವೆಫಲ್ಸ್ ಐಸ್ ಕ್ರೀಮ್ ಇತ್ತಲ್ಲ, ಅದು ಹೇಳಿದ್ನಲ್ಲ, ಚಾಕ್ಲೇಟ್ ಸ್ಯಾಂಡಿ ನಾವು ತೊಗೊಂಡಿದ್ದು ವೆಫಲ್ಸಲ್ಲಿ. ಸಕ್ಕತ್ತಾಗಿತ್ತು ಮಾತ್ರ ಟೇಸ್ಟು. ನಾನು ಹಾಗೆ ಪಾರ್ಸಲ್ ಕೂಡ ತೊಗೊಂಬಂದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಟೇಸ್ಟು. ಬನ್ನಿ ಟೇಸ್ಟ್ನ ಮಾಡ್ತಾಯಿದ್ದೀನಿ ಆಲ್ರೆಡಿ. ಸಕ್ಕತ್ತಾಗಿರುತ್ತೆ ಮಾತ್ರ, ನನ್ನ ಪರ್ಸ್ನಲ್ ಫೇವ್ರೇಟ್ ಇದು. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ನನ್ನ ಚಾನಲ್ನ subscribe.